ಹಾಯ್, ಹಲೋ, ನಮಸ್ಕಾರ, ಸಸ್ರಿಯಾಕಾಲ್, ಅಸ್ಸಲಾಮು ಅಲೈಕುಮ್. ನೋಡಿ, ಈ ದೇಶದ ಪರವಾಗಿ, ಈ ರಾಜ್ಯದ ಪರವಾಗಿ, ಈ ಜಗತ್ತಿನ ಪರವಾಗಿಯೂ ಕೂಡ ಈ ಹುಬ್ಬಳ್ಳಿ ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳಿಗೆ, ಅಲ್ಲಿನ ಅಧ್ಯಕ್ಷರುಗಳಿಗೆ, ಅಲ್ಲಿನ ಸದಸ್ಯರುಗಳಿಗೆ ಹಾಗೂ ಹುಬ್ಬಳ್ಳಿಯ ಮುಸ್ಲಿಂ ಬಾಂಧವರಿಗೆ ನಾವು ಹ್ಯಾಟ್ಸಪ್ಗಳನ್ನು ಹೇಳಲೇಬೇಕಾಗತ್ತೆ, ಅಭಿನಂದನೆಗಳನ್ನು ಸಲ್ಲಿಸಲೇಬೇಕಾಗತ್ತೆ. ಯಾಕಂದರೆ ಅಂಥ ಕಾಯಕಗಳನ್ನು ಮಾಡುತ್ತಲೇ ಬಂದಿದ್ದಾರೆ ಹುಬ್ಬಳ್ಳಿಯ ಮುಸ್ಲಿಂ ಬಾಂಧವರು, ಹುಬ್ಬಳ್ಳಿಯ ಅಂಜುಮನ್ ಸಂಸ್ಥೆಯವರು. ನೋಡಿ, ಅಂಥ ಕಾಯಕಗಳನ್ನು ಏನು ಮಾಡ್ತಾ ಇದ್ದಾರೆ ಅವರು. ಹಾಗಾದರೆ ನಿಮ್ಮ ಪ್ರತಿಯೊಂದು ತಲೆಗಳಲ್ಲಿ ಈ ವಿಚಾರಗಳನ್ನು ಈಗ ಹೊಳಿತಾನೆ ಹೋಗುತ್ತೆ, ಬೆಳೀತಾನೆ ಹೋಗುತ್ತೆ. ಏನಪ್ಪ ಅಂಥದ್ದು ಏನು ಮಾಡ್ತಾ ಇದ್ದಾರೆ ಹುಬ್ಬಳ್ಳಿ ಮುಸ್ಲಿಂ ಬಾಂಧವರು? ನಿಮಗೆ ಈ ವಿಡಿಯೋವನ್ನು, ಈ ವರದಿಯನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗತ್ತೆ, ಇದು ಎಲ್ಲ ಅನ್ಯ ಧರ್ಮರಿಯ ಧರ್ಮದವರಿಗೂ ಮಾದರಿಯಾಗಿದೆ, ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಒಂದು ವೇಳೆ ಇಂಥ ಪದ್ಧತಿಗಳನ್ನು ಅನುಸರಿಸಿದರೆ ಈ ಜಗತ್ತಿನಲ್ಲಿ ಅಶಾಂತಿ ಅನ್ನೋದು, ಆಮೇಲೆ ಇನ್ನಿತರ ಈ ಕೋಮುವಾದಿಗಳಂಥ ಗಲಭೆಗಳು ಇರೋದೇ ಇಲ್ಲ. ಫುಲ್ ಸ್ಟಾಪ್ಗಳನ್ನು ಇಡ್ಬೋದು ಅದಕ್ಕೆ. ನೋಡಿ, ಅವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಕರ್ನಾಟಕದ ಎರಡನೇ ರಾಜಧಾನಿ ಮತ್ತು ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿರುವ ಮೂರು ಸಾವಿರ ಮಠದ ಪೀಠಾಧ್ಯಕ್ಷರಾದ ಜಗದ್ಗುರು ಶ್ರೀ ಗುರುಸಿದ್ಧರಾಜ ಯೋಗೀಂದ್ರ ಶ್ರೀಗಳ ಆಶೀರ್ವಾದ ಪಡೆದುಕೊಂಡ ಮುಸ್ಲಿಂ ಬಾಂಧವರು. ನೋಡಿ, ಈ ಪದ್ಧತಿ ಅವರು ಮೊದಲಿಂದನೇ ಬಹಳ ದಶಕಗಳಿಂದ ಅನುಸರಿಸುತ್ತಾ ಬಂದಿದ್ದಾರೆ. ತಮ್ಮ ಪರಂಪರೆಯನ್ನಾಗಿ ಬೆಳೆಸಿಕೊಂಡು ಉಳಿಸಿಕೊಂಡು ಮುಂದಿನ ಪೀಳಿಗೆಗೂ ಹಸ್ತಾಂತರಿಸಲಿದ್ದಾರೆ. ಅವರಿಗೆ ನಾವು ಹ್ಯಾಟ್ಸಪ್ ಹೇಳಲೇಬೇಕಾಗತ್ತೆ, ಹೇಳಬೇಕಾಗತ್ತೆ ಅಲ್ಲ, ನೀವು ಹೇಳಿ. ವಿಶೇಷವಾಗಿ ಹುಬ್ಬಳ್ಳಿ ಅಂಜುಮನ್ ಸಂಸ್ಥೆ ಕಾಲೇಜಿಗೆ, ಅಲ್ಲಿನ ಪದಾಧಿಕಾರಿಗಳಿಗೆ, ಅಲ್ಲಿನ ಸದಸ್ಯರುಗಳಿಗೆ, ಪ್ರತಿಯೊಬ್ಬರಿಗೂ ನೀವು ಥ್ಯಾಂಕ್ಸ್ಗಳನ್ನು ಹೇಳಿ, ಫೋನ್ ಕಾಲ್ ಮಾಡಿ ಅವರಿಗೆ ತಮ್ಮ ಮೆಸೇಜ್ಗಳನ್ನು ಬಿಡಿ. ಸಾಮಾಜಿಕ ಚ ಜಾಲತಾಣಗಳನ್ನು ಜಾಲತಾಣಗಳಲ್ಲಿ ಅವರಿಗೆ ಅಪ್ರಿಷಿಯೇಟ್ಗಳನ್ನು ಮಾಡಿ, ಮೆಸೇಜ್ಗಳನ್ನು ಹಾಕಿ. ಯಾಕಂದರೆ ಅಂಥ ಕಾಯಕಗಳನ್ನು, ಪರಂಪರೆಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬರ್ತಾ ಇದ್ದಾರೆ ಅವರು ಮುಸ್ಲಿಂ ಬಾಂಧವರು. ನೋಡಿ, ಈ ಇದೇನು ಪರಂಪರೆಯನ್ನಾಗಿ ಉಳಿಸಿಕೊಂಡು ಬರ್ತಾ ಇದ್ದಾರೆ, ಅದು ಎಲ್ಲ ಅನ್ಯ ಧರ್ಮದವರಿಗೂ ಒಂದು ಮಾದರಿ, ಇಡೀ ಜಗತ್ತಿಗೆ ಮಾದರಿ ಅನ್ಬೋದು ನಾವು. ನಮಸ್ಕಾರ ವೀಕ್ಷಕರೇ, All India Social Media Union ಐಸ್ಮು T ವಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. All India Social Media Union ಪರವಾಗಿ ಅವರಿಗೆ ನಾವು ಹುಬ್ಬಳ್ಳಿ ಅಂಜುಮನ್ ಸಂಸ್ಥೆಯವರಿಗೆ ಹಾಗೂ ಹುಬ್ಬಳ್ಳಿ ಮುಸ್ಲಿಂ ಬಾಂಧವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನೋಡಿ, ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬದ ಪ್ರಯುಕ್ತ ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಮಾಜಿ ಸಚಿವರು, ಕಾಂಗ್ರೆಸ್ನ ಹಿರಿಯ ಪ್ರಭಾವಿ ನಾಯಕರು ಹಾಗೂ ಹುಬ್ಬಳ್ಳಿ ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರುಗಳಾದ ಎ ಎಂ ಹಿಂಡಸಗೇರಿ ನೇತೃತ್ವದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಮೂರು ಸಾವಿರ ಮಠಕ್ಕೆ ಭೇಟಿ ನೀಡಿ ಶ್ರೀಗಳನ್ನು ಸನ್ಮಾನಿಸಿ, ಸತ್ಕರಿಸಿ ಅವರ ಆಶೀರ್ವಾದಗಳನ್ನು ಪಡೆದುಕೊಳ್ಳುವ ಈ ಪದ್ಧತಿ ಅನೇಕ ದಶಕಗಳಿಂದ ಬಂದಿದೆ, ಬರ್ತಾನೇ ಇದೆ. ನೋಡಿ, ಮುಸ್ಲಿಂ ಬಾಂಧವರು ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿರುವ ಈ ಅಂಜುಮನ್ ಸಂಸ್ಥೆಯವರು ಒಂದು ಪರಂಪರೆಯನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಏನಪ್ಪ, ಈ ಮುಸ್ಲಿಮರ ಯಾವುದೇ ಹಬ್ಬ ಇರಲಿ, ಪ್ರಾರ್ಥನೆ ನಂತರ ಮೂರು ಸಾವಿರ ಮಠಕ್ಕೆ ಭೇಟಿ ಕೊಡ್ತಾರೆ, ಅವರ ಶ್ರೀಗಳ ಆಶೀರ್ವಾದ ಪಡ್ ಪಡಿತಾರೆ.
ಇದು ಅನೇಕ ದಶಕಗಳಿಂದ ನಡೆದುಕೊಂಡು ಬಂದಂಥ ಸಂಪ್ರದಾಯ. ಕೋಮು ಸೌಹಾರ್ದತೆ ಈ ಬಾಂಧವ್ಯ ಇಡೀ ದೇಶಕ್ಕೆ, ಜಗತ್ತಿಗೆ ಮಾದರಿಯಾಗಿದೆ. ಈ ನಿಟ್ಟಿನಲ್ಲಿ ಇಂಥ ಸಂಪ್ರದಾಯ ಆಚರಣೆಗಳು ಎಲ್ಲ ಧಾರ್ಮಿಕತೆಗಳಲ್ಲಿಯೂ ಅನುಸರಿಸಿದರೆ ಕೋಮುವಾದಿಗಳು, ಈ ಕೋಮುವಾದಿ ಎಂಬ ಶಬ್ದ ಡಿಕ್ಷನರಿಯಿಂದ ಮಾಯವಾಗುತ್ತದೆ ಅಂತಾರೆ. ಸಂಶಯ ಬೇಡ. ನೋಡಿ, All India Social Media Union ಐಸ್ಮು T ವಿಯೊಂದಿಗೆ ಮಾತನಾಡಿದ ಹುಬ್ಬಳ್ಳಿ ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದ ಹಿಂಡಸ್ಗೇರಿ ಅವರು ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಅವರವರ ಧರ್ಮ ಅವರವರಿಗೆ ಶ್ರೇಷ್ಠ. ನಾವೆಲ್ಲರೂ ಈ ದೇಶಕ್ಕೆ, ಈ ಸಂವಿಧಾನಕ್ಕೆ ತಲೆ ಬಾಗುತ್ತೇವೆ, ತಲೆ ಬಾಗಲೇಬೇಕಾಗತ್ತೆ. ಸೌರ ಸಹೋದರತ್ವ ಭಾವನೆ ಬೆಳೆಸಿಕೊಂಡು ಸಹಬಾಳ್ವೆ ನಡೆಸಿಕೊಂಡು ಬರಬೇಕೆ ಬರಬೇಕಂತ ಅವ್ರು ಹೇಳ್ತಾ ಇದ್ದಾರೆ. ಯಾಕಂದರೆ ಅವರು ಆಚರಿಸ್ತಾ ಇದ್ದಾರೆ, ತಮ್ಮ ಕಾಯಕದಲ್ಲಿ ಇದನ್ನು ಅನುಸರಿಸ್ತಾ ಇದ್ದಾರೆ. ಬೇರೆ ಬೇರೆ ದಾರಿಯಾದರೂ ಈ ಜಗತ್ತಿನ ಎಲ್ಲ ಧರ್ಮಗಳ ಗುರಿ ಉದ್ದೇಶ ಒಂದೇ. ಆ ಪರಮಾತ್ಮ ಅಲ್ಲ, ಆ ಸೃಷ್ಟಿಕರ್ತ ಎಲ್ಲ ಜನಾಂಗದವರಿಗೂ ಸುಖ, ಶಾಂತಿ, ನೆಮ್ಮದಿ, ಪ್ರೀತಿ, ಪ್ರೇಮ ಕೊಡಲೆಂದು ಈ ಸಂದರ್ಭದಲ್ಲಿ ಅವರು ನಮ್ಮ ಮಾಧ್ಯಮ ಮುಖಾಂತರ ಹಾರೈಸಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ಇನ್ನು ಧಾರವಾಡಕ್ಕೆ ಬರೋದಾದರೆ, ಧಾರವಾಡದಲ್ಲಿಯೂ ಆಚರಿಸಿದ ಬಕ್ರೀದ್ ಹಬ್ಬದಾಗಿ ಕುರಿತು ಹೇಳಬೇಕೆಂದರೆ, ಧಾರವಾಡ ಸಬ್ ಜೈಲ್ ಹತ್ತಿರ ಇರುವ ಈದ್ಗಾ ಮೈದಾನದಲ್ಲಿ ಧಾರವಾಡದ ಎಲ್ಲ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಸಲ್ಮಾನ್ ಬಾಂಧವರು ತಮ್ಮ ತಮ್ಮ ಆರ್ಥಿಕ ಶಕ್ತಿಗನುಗುಣವಾಗಿ ದಾನ ಧರ್ಮ ಮಾಡಿ ಅಲ್ಲಾನ ಕೃಪೆಗೆ, ಆ ಸೃಷ್ಟಿಕರ್ತ ಅಲ್ಲಾನ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಧಾರವಾಡ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ನ ಯುವ ಮುಖಂಡರು ಆದ ಇಸ್ಮಾಯಿಲ್ ಟಮಾಟ್ಗಾ ಸೇರಿದಂತೆ ಅಂಜುಮನ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಧಾರವಾಡದ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು.